ನಮಸ್ತೆ, ನಾನು saviVani ಚಾನಲಿಂದ ವಾಣಿ. saviVani ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ಯಾರಾದರೂ ನಮಗೆ ಬ್ಯಾಂಕ್ ಚೆಕ್ ಕೊಟ್ಟಾಗ ಆ ಚೆಕ್ಕಿಂದ ಯಾವ ಥರ ದುಡ್ಡನ್ನು ವಾಪಸ್ ತಗೊಳ್ಳೋದು ಮತ್ತು ಆ ಚೆಕ್ಕನ್ನು ಕ್ರಾಸ್ ಮಾಡಿದ್ರೆ ಆ ಚೆಕ್ಕನ್ನು ನಮ್ಮ ಅಕೌಂಟ್ಗೆ ಯಾವ ಥರ ಡೆಪಾಸಿಟ್ ಮಾಡೋದು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ನಾನೀಗ ಒಂದು ಚೆಕ್ಕನ್ನು ತಗೊಂಡಿದ್ದೀನಿ. ಆ ಚೆಕ್ಕನ್ನು ನಾನು ರಾಮಪ್ಪ ಅನ್ನೋರಿಗೆ ಕೊಟ್ಟಿದ್ದೀನಿ. ಹತ್ತು ಸಾವಿರದ ಚೆಕ್ಕನ್ನು ಕೊಟ್ಟಿದ್ದೀನಿ. ಈ ಚೆಕ್ಕನ್ನು ಕ್ರಾಸ್ ಮಾಡಿಲ್ಲ, ಅಂದ್ರೆ ಚೆಕ್ನ ಎಡಗಡೆಯ ಮೂಲೆಯಲ್ಲಿ ಎರಡು ಗೆರೆಗಳನ್ನ ಹಾಕಿಲ್ಲ. ಅದರಿಂದ ರಾಮಪ್ಪ ಅವರು ಈ ಚೆಕ್ ಯಾವ ಬ್ಯಾಂಕ್ಗೆ ಸೇರಿದ್ದು ಆ ಬ್ಯಾಂಕ್ಗೆ ಹೋಗಿ ದುಡ್ಡನ್ನ ಡ್ರಾ ಮಾಡ್ಕೋಬಹುದು. ಈ ಚೆಕ್ ಕೆನರಾ ಬ್ಯಾಂಕ್ ಚೆಕ್ ಆಗಿದೆ. ಅದರಿಂದ ಅವರು ಕೆನರಾ ಬ್ಯಾಂಕ್ಗೆ ಹೋಗಿ ದುಡ್ಡನ್ನ ಡ್ರಾ ಮಾಡ್ಕೋಬಹುದು. ದುಡ್ಡನ್ನ ತಗೋಬೇಕಾದ್ರೆ ರಾಮಪ್ಪ ಅವರು ಚೆಕ್ನ ಹಿಂದೆ ಅವರ ಸಿಗ್ನೇಚರ್ನ ಮಾಡ್ಬೇಕು ಮತ್ತು ಮೊಬೈಲ್ ನಂಬರ್ನ ಹಾಕ್ಬೇಕು. ಅಕಸ್ಮಾತ್ ರಾಮಪ್ಪ ಅವ್ರಿಗೆ ಬ್ಯಾಂಕ್ಗೆ ಹೋಗಕ್ಕೆ ಆಗದೆ ಇದ್ರೆ ಅವರು ಇನ್ಯಾರಿಗಾದ್ರೂ ಚೆಕ್ನ ಕೊಟ್ಟು ಆ ದುಡ್ಡನ್ನ ತಗೊಂಡ್ ಬನ್ನಿ ಅಂತ ಹೇಳ್ಬೋದು. ಇಲ್ಲಿ ರಾಮಪ್ಪ ಅವರು ನಂಜಪ್ಪ ಅವ್ರಿಗೆ ದುಡ್ಡನ್ನ ತಗೊಂಡ್ ಬನ್ನಿ ಅಂತ ಹೇಳಿದ್ದಾರೆ. ಅದರಿಂದ ದುಡ್ಡನ್ನ ತಗೋಬೇಕಾದ್ರೆ ನಂಜಪ್ಪ ಅವರು ಅವರ ಸಹಿನ ಮಾಡಿ ಅವರ ಮೊಬೈಲ್ ನಂಬರ್ನ ಹಾಕ್ಬೇಕಾಗತ್ತೆ. ಯಾರಾದ್ರೂ ನಿಮ್ಗೆ ಚೆಕ್ ಅನ್ನ ಕೊಟ್ಟಾಗ ಚೆಕ್ ಡೇಟ್ ಮೂರ್ ತಿಂಗಳ ಒಳಗಡೆ ಇದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಮತ್ತು ಮುಂದಿನ ದಿನಾಂಕದ ಚೆಕ್ ಅನ್ನ ತಗೋಬಾರ್ದು, ಯಾಕಂದ್ರೆ ಆ ಡೇಟ್ ಬರೋರ್ಗು ನೀವು ದುಡ್ಡನ್ನ ತಗೊಳಕ್ಕೆ ಆಗಲ್ಲ. ಮತ್ತು ಚೆಕ್ ಯಾವುದೇ ರೀತಿಯಿಂದಲೂ ತಿದ್ದಿರಬಾರ್ದು, ದುಡ್ಡಾಗ್ಲಿ ಸಿಗ್ನೇಚರ್ ಆಗ್ಲಿ ಯಾವ್ದೂನು ತಿದ್ದಿರಬಾರ್ದು. ಈಗ ನಾನು ಇನ್ನೊಂದು ಚೆಕ್ ಅನ್ನ ತಗೊಂಡಿದ್ದೀನಿ. ಇದು ರಾಧಮ್ಮ ಅವ್ರಿಗೆ ನಾನು ಕೊಟ್ಟಿರೋ ಚೆಕ್. ಐವತ್ತೇಳು ಸಾವಿರ ರೂಪಾಯಿನ ಚೆಕ್ ಅನ್ನ ನಾನು ರಾಧಮ್ಮ ಅವ್ರಿಗೆ ಕೊಟ್ಟಿದ್ದೀನಿ. ಈ ಚೆಕ್ ಅನ್ನ ಕ್ರಾಸ್ ಮಾಡಿ ಕೊಟ್ಟಿದ್ದೀನಿ, ಯಾಕಂದ್ರೆ ದುಡ್ಡು ಸ್ವಲ್ಪ ಜಾಸ್ತಿ ಇದೆ ಅಲ್ವಾ, ಅದು ಅವರ ಅಕೌಂಟ್ಗೆ ಹೋಗ್ಲಿ ಮತ್ತೆ ಬೇರೆ ಯಾವ ತರನು ಮಿಸ್ಪ್ಲೇಸ್ ಆಗ್ಬಾರ್ದು ಅಂತ ನಾನು ಕ್ರಾಸ್ ಮಾಡಿ ಕೊಟ್ಟಿದ್ದೀನಿ. ಈ ಚೆಕ್ಕಿನ ಡೇಟ್ ನೋಡಿ ಇಪ್ಪತ್ತೈದು ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ಇದೆ. ಡೇಟ್ ಹಳೇದಾದ್ರೂ ಸಹ ಮೂರ್ ತಿಂಗಳ ಒಳಗೆ ಇದೆ. ಆದ್ರಿಂದ ಬ್ಯಾಂಕಿಂದ ದುಡ್ಡು ತಗೊಳಕ್ಕೆ ಯಾವುದೇ ತೊಂದರೆನೂ ಇಲ್ಲ. ಈ ಚೆಕ್ ಕ್ರಾಸ್ ಆಗಿರೋದ್ರಿಂದ ಇದನ್ನ ರಾಧಮ್ಮ ಅವರು ಅವರ ಅಕೌಂಟ್ಗೆನೆ ಹಾಕೋಬೇಕಾಗತ್ತೆ. ಡೈರೆಕ್ಟ್ ಆಗಿ cash ಕೌಂಟರ್ ಇಂದ cash ತಗೊಳಕ್ಕೆ ಬರೋದಿಲ್ಲ. ರಾಧಮ್ಮ ಅವರ ಅಕೌಂಟ್ ಕೆನರಾ ಬ್ಯಾಂಕ್ ನಲ್ಲೇ ಇರೋದ್ರಿಂದ ಅವರು ಕೆನರಾ ಬ್ಯಾಂಕ್ ಅನ್ನ ಚಲನನ್ನ ಬರೆದು ಅವ್ರ ಅಕೌಂಟ್ಗೆ ಚೆಕ್ ಅನ್ನ ಡೆಪಾಸಿಟ್ ಮಾಡ್ಬೇಕಾಗತ್ತೆ. ಚಲನನ್ನ ನೀವು ದುಡ್ಡು ಕಟ್ಬೇಕಾದ್ರೆ ಯಾವ ರೀತಿ ಬರೀತೀರೋ ಅದೇ ರೀತಿ ಬರಿಬೇಕು. ಡೇಟ್ ದಿನಾಂಕ ಅಂತ ಇರೋ ಹತ್ರ ದಿನಾಂಕ ಬರೆದು ಅಕೌಂಟ್ ನಂಬರ್ ಇರೋ ಹತ್ರ ರಾಧಮ್ಮ ಅವರ ಅಕೌಂಟ್ ನಂಬರ್ ಬರಿಬೇಕು. ರಾಧಮ್ಮ ಅವರ ಅಕೌಂಟ್ ಒಂಬತ್ತು ಎಂಟು ಏಳು ಆರು ಅದನ್ನ ಬರ್ದಿದ್ದೀನಿ. ಮತ್ತೆ ಹೆಸರ ಹತ್ರ ರಾಧಮ್ಮ ಅನ್ನೋದನ್ನ ಬರ್ದಿದ್ದೀನಿ. ಮತ್ತು ಮೊಬೈಲ್ ನಂಬರ್ ಹತ್ರ ರಾಧಮ್ಮ ಅವರ ಮೊಬೈಲ್ ನಂಬರ್ ಬರೀತಾ ಇದ್ದೀನಿ. ದುಡ್ಡು ಅಕ್ಷರಗಳಲ್ಲಿ ಬರಿಬೇಕು. ಐವತ್ತೇಳು ಸಾವಿರ ಅಂತ ಅಕ್ಷರಗಳಲ್ಲಿ ದುಡ್ಡನ್ನ ಬರಿತಾ ಇದ್ದೀನಿ. ಚೆಕ್ ಕನ್ನಡದಲ್ಲಿದ್ರೆ ಕನ್ನಡದಲ್ಲೇ ಬರಿಬೇಕು ಅಂತಿಲ್ಲ, ಇಂಗ್ಲಿಷಲ್ಲಿ ಬೇಕಾದ್ರೂ ಬರಿಬೋದು. ಇಲ್ಲ ಚೆಕ್ ಇಂಗ್ಲಿಷಲ್ಲಿದ್ರೆ ನೀವು ಕನ್ನಡದಲ್ಲಿ ಬೇಕಾದ್ರೂ ಚಲನನ್ನ ಬರಿಬಹುದು. ನಂತರ ನೀವು ಚೆಕ್ಕಿನ ಬಗ್ಗೆ ವಿವರಗಳನ್ನ ಬರಿಬೇಕಾಗತ್ತೆ. ಅಂದ್ರೆ ಚೆಕ್ ನಂಬರು, ಚೆಕ್ನ ಕೆಳಭಾಗದಲ್ಲಿ ಇರೋ ಮೊದಲನೇ ಸಂಖ್ಯೆ ಚೆಕ್ ನಂಬರ್, ಚೆಕ್ಕಿನ ದಿನಾಂಕ, ಚೆಕ್ ಯಾವ ಬ್ಯಾಂಕಿಗೆ ಸೇರಿದ್ದು ಮತ್ತೆ ಯಾವ ಶಾಖೆಗೆ ಸೇರಿದ್ದು, ಈ ವಿವರಗಳನ್ನೆಲ್ಲ ಚಲನ್ನಲ್ಲಿ ಬರಿಬೇಕು. ನಾನು ಚೆಕ್ಕಿನ ಸಂಖ್ಯೆ ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಅದನ್ನ ಬರಿತಾ ಇದ್ದೀನಿ ಮತ್ತು ಚೆಕ್ಕಿನ ದಿನಾಂಕ ಇಪ್ಪತ್ತೈದು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಅದನ್ನ ಬರೆದಿದ್ದೀನಿ. ಅದರ ನಂತರ ಚೆಕ್ ಯಾವ ಬ್ಯಾಂಕಿಗೆ ಸೇರಿದ್ದು ಮತ್ತೆ ಯಾವ ಶಾಖೆಗೆ ಸೇರಿದ್ದು, ಕೆನರಾ ಬ್ಯಾಂಕ್ ಸಿಟಿ ಬ್ರಾಂಚ್ ಅದನ್ನ ಬರಿತಾ ಇದ್ದೀನಿ. ನಂತರ ಚೆಕ್ಕಿನ ಮೊತ್ತ ಐವತ್ತೇಳು ಸಾವಿರ ಅದನ್ನ ಬರಿತಾ ಇದ್ದೀನಿ. ಅದರ ಕೆಳಗೆ ರಾಧಮ್ಮ ಅವರು ಅವರ ಸಹಿನ ಹಾಕ್ಬೇಕು. ರಾಧಮ್ಮ ಅವರು ಅವರ ಸಹಿನ ಹಾಕಿದ್ದಾರೆ. ಚೆಕ್ಕಿನ ಮೊತ್ತ ಅಕ್ಷರಗಳಲ್ಲಿ ಬರೆದ ನಂತರ ಅಂಕೆಗಳಲ್ಲೂ ಬರಿಬೇಕು. ಅದು ಬಿಟ್ಟೋಗಿತ್ತು, ಇವಾಗ ಬರೆದಿದ್ದೀನಿ. ಮೇನ್ ಚಲನ್ ಬರೆದ ಮೇಲೆ ಎಡಗಡೆ ಭಾಗ ಇರುತ್ತಲ್ಲ, ಅದಕ್ಕೆ ಕೌಂಟರ್ ಫೈಲ್ ಅಂತಾರೆ. ಅದು ನಿಮ್ಮ ರಶೀದಿ. ರಶೀದಿಯನ್ನು ಸಹ ನೀವು ಬಲಗಡೆ ಭಾಗದಲ್ಲಿ ಏನೇನು ಡೀಟೇಲ್ಸ್ ಬರೆದ್ರೋ ಸೇಮ್ ಡೀಟೇಲ್ಸ್ನ ಎಡಗಡೆ ಭಾಗದಲ್ಲೂ ಬರಿಬೇಕು. ಇದರಲ್ಲೂ ಸಹ ಎಲ್ಲದಕ್ಕೂ ಕಾಲಮ್ಗಳಿರುತ್ತೆ, ಅದೇ ಕಾಲಮಲ್ಲಿ ಬರಿಬೇಕು. ಡೇಟು, ಅಕೌಂಟ್ ನಂಬರು, ಹೆಸರು, ಮತ್ತೆ ಚೆಕ್ಕಿನ ದುಡ್ಡು, ಮತ್ತೆ ಚೆಕ್ಕಿನ ನಂಬರು, ಚೆಕ್ಕಿನ ಡೇಟು, ಚೆಕ್ ಯಾವ ಬ್ಯಾಂಕಿಗೆ ಸೇರಿದ್ದು, ಮತ್ತೆ ಚೆಕ್ಕಿನ ಮೊತ್ತ ಎಲ್ಲವನ್ನೂ ಸಹ ಬರಿಬೇಕು. ಚೆಕ್ಕಿನ ದುಡ್ಡು ನಿಮ್ಮ ಅಕೌಂಟ್ಗೆ ಬರೋವರೆಗೂ ಈ ಕೌಂಟರ್ ಫೈಲ್ ಅಂದ್ರೆ ಈ ರಸೀದಿನ ನೀವು ಭದ್ರವಾಗಿ ಎತ್ತಿಟ್ಟಿರ್ಬೇಕು. ಜೊತೆಗೆ ನೀವು ಚೆಕ್ಕಿನ ಒಂದು ಫೋಟೋನ ತೆಗೆದಿಟ್ಕೋಬಹುದು. ಎಲ್ಲರ ಹತ್ರನೂ ಮೊಬೈಲ್ ಇದ್ದೇ ಇರುತ್ತೆ. ಚೆಕ್ಕಿನ ದುಡ್ಡು ನಿಮ್ಮ ಅಕೌಂಟ್ಗೆ ಬರೋವರೆಗೂನು ಆ ಫೋಟೋನ ಸ್ಟೋರ್ ಮಾಡಿ ಇಟ್ಕೊಂಡಿರಿ. ಚೆಕ್ ಕೊಟ್ಟಿರೋರ ಅಕೌಂಟು ಮತ್ತು ನಿಮ್ಮ ಅಕೌಂಟು ಎರಡನ್ನೂ ಒಂದೇ ಬ್ಯಾಂಕ್ಗೆ ಸೇರಿದ್ದಾದರೆ ಚೆಕ್ಕಿನ ದುಡ್ಡು ತಕ್ಷಣ ನಿಮ್ಮ ಅಕೌಂಟ್ಗೆ ಬರುತ್ತೆ. ಈಗ ನನ್ನ ಅಕೌಂಟು ಮತ್ತು ರಾಧಮ್ಮ ಅವರ ಅಕೌಂಟು ಎರಡೂ ಒಂದೇ ಬ್ಯಾಂಕಲ್ಲಿ ಇರೋದ್ರಿಂದ ರಾಧಮ್ಮ ಅವರ ಅಕೌಂಟ್ಗೆ ತಕ್ಷಣ ದುಡ್ಡು ಹೋಗುತ್ತೆ. ಕೌಂಟರ್ ಫೈಲ್ನ ಭಾಗವನ್ನು ಬಿಟ್ಟು ಮೇನ್ ಚಲನ್ ಮತ್ತು ಚೆಕ್ ಅನ್ನ ಪಿನ್ ಮಾಡಿ ಬ್ಯಾಂಕ್ಗೆ ಕೊಡಿ. ಕೌಂಟರ್ ಫೈಲ್ ಅಂದ್ರೆ ರಸೀದಿನ ಬ್ಯಾಂಕಿಂದ ಸೀಲು ಮತ್ತೆ ಸಿಗ್ನೇಚರ್ ಹಾಕಿಸ್ಕೊಂಡು ನೀವು ತೆಗೆದಿಟ್ಕೊಳ್ಳಿ. ಈಗ ನಾನು ಇನ್ನೊಂದು ಚೆಕ್ ಅನ್ನ ತೋರಿಸ್ತಾ ಇದ್ದೀನಿ. ಇದು ನಾನು ಕೃಷ್ಣಪ್ಪ ಅವ್ರಿಗೆ ಕೊಟ್ಟಂತ ಚೆಕ್. ನಾನು ಕೃಷ್ಣಪ್ಪ ಅವ್ರಿಗೆ ಒಂದು ಲಕ್ಷ ಐವತ್ತು ಸಾವಿರದ ಚೆಕ್ ಅನ್ನ ಕೊಟ್ಟಿದ್ದೀನಿ. ಕೃಷ್ಣಪ್ಪ ಅವರು ನನಗೆ ಹೇಳಿದ್ರು, ದುಡ್ಡು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಚೆಕ್ಕಲ್ಲಿ ನನ್ನ ಅಕೌಂಟ್ ನಂಬರ್ನ ಬರೀರಿ ಅಂತ. ನಾನು ಅದರಿಂದ ಕೃಷ್ಣಪ್ಪ ಎಂ ಎಸ್ ಅಂತ ಬರೆದು ಅವರ ಅಕೌಂಟ್ ನಂಬರ್ನ ಬರೆದಿದ್ದೀನಿ. ಅವರ ಅಕೌಂಟ್ ಕೆನರಾ ಬ್ಯಾಂಕಲ್ಲೂ ಇದೆ ಮತ್ತೆ ಎಸ್ ಬಿ ಐನಲ್ಲೂ ಇದೆ. ಅವರು ನನಗೆ ಐದು ನಾಲ್ಕು ಮೂರು ಒಂದು ಅನ್ನೋ ಅಕೌಂಟ್ ನಂಬರ್ನ ಬರೆಯಕ್ಕೆ ಕೇಳಿದ್ರು. ಈ ಅಕೌಂಟ್ ಇರೋದು ಎಸ್ ಬಿ ಐನಲ್ಲಿ, ಆದ್ರಿಂದ ಅವರು ಈ ಚೆಕ್ನ ಎಸ್ ಬಿ ಐಗೆ ಹಾಕ್ಬೇಕು, ಕೆನರಾ ಬ್ಯಾಂಕ್ಗೆ ಹಾಕೋದಕ್ಕೆ ಬರೋದಿಲ್ಲ. ನಾನು ನಿಮಗೆ ರಾಧಮ್ಮ ಅವರ ಚೆಕ್ ಬರಿಬೇಕಾದ್ರೆ ಚೆಕ್ ನಂಬರ್ ಯಾವುದು ಮತ್ತೆ ಡೇಟ್ ಎಲ್ಲಿರುತ್ತೆ, ಬ್ಯಾಂಕಿನ ಹೆಸರು ಮತ್ತೆ ಬ್ರಾಂಚಿನ ಹೆಸರು ಎಲ್ಲಿರುತ್ತೆ ಎಲ್ಲದನ್ನು ತೋರಿಸಿದ್ದೆ. ಅದೇ ತರ ಚೆಕ್ಕಿನ ಡೀಟೇಲ್ಸ್ನ ನಾವು ಎಸ್ ಬಿ ಐ ಚಲನ್ನಲ್ಲಿ ಬರಿತಾ ಇದ್ದೀನಿ. ಎಸ್ ಬಿ ಐ ಚಲನ್ ಅಷ್ಟೇ ಕೆನರಾ ಬ್ಯಾಂಕ್ ಚಲನ್ ತರಾನೇ ಇರುತ್ತೆ, ತುಂಬಾ ಏನು ವ್ಯತ್ಯಾಸ ಇರೋದಿಲ್ಲ. ಎಸ್ ಬಿ ಐ ಶಾಖೆ ಹೆಸರು ಅಂದರೆ ಕೃಷ್ಣಪ್ಪ ಅವರು ಯಾವ ಶಾಖೆನಲ್ಲಿ ಚೆಕ್ಕನ್ನ ಹಾಕ್ತಾ ಇದ್ರು ಆ ಶಾಖೆ ಹೆಸರು ಎಂ ಜಿ ರೋಡ್ ಬೆಂಗಳೂರು ಅಂತ ಬರಿತಾ ಇದ್ದೀನಿ. ಮತ್ತೆ ಚೆಕ್ ಯಾವ ದಿನಾಂಕದಲ್ಲಿ ಅವರು ಡೆಪಾಸಿಟ್ ಮಾಡ್ತಾ ಇದ್ರು ಅಂದ್ರೆ ಇಪ್ಪತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಆ ಡೇಟನ್ನ ಬರಿತಾ ಇದ್ದೀನಿ. ಕೃಷ್ಣಪ್ಪ ಅವರ ಖಾತೆ ಸಂಖ್ಯೆ ಐದು ನಾಲ್ಕು ಮೂರು ಒಂದು ಅದನ್ನ ಬರಿತಾ ಇದ್ದೀನಿ. ಕೃಷ್ಣಪ್ಪ ಅವರ ಹೆಸರು ಕೃಷ್ಣಪ್ಪ ಎಂ ಎಸ್ ಅಂತ ಹೆಸರನ್ನ ಬರ್ದಿದ್ದೀನಿ. ಮತ್ತೆ ಚೆಕ್ಕನ್ನ ತಗೋಬೇಕಾದ್ರೆ ಯಾವಾಗ್ಲೂನು ನಿಮ್ಮ ಖಾತೆನಲ್ಲಿ ನಿಮ್ಮ ಹೆಸರು ಯಾವ ತರ ಇರುತ್ತೆ, ಇನಿಷಿಯಲ್ ಯಾವ ತರ ಇರುತ್ತೆ, ಅದೇ ರೀತಿಯಲ್ಲೇ ಚೆಕ್ಕನ್ನ ತಗೋಬೇಕು. ನಿಮ್ಮ ಖಾತೆಯಲ್ಲಿ ಕೃಷ್ಣಪ್ಪ ಅಂತ ಹೆಸರಿದ್ದು ಕೃಷ್ಣಪ್ಪ ಎಂ ಎಸ್ ಅಂತ ಚೆಕ್ಕನ್ನ ತಗೊಂಡ್ರೆ ಆಗೋದಿಲ್ಲ. ಅಥವಾ ನಿಮ್ಮ ಖಾತೆ ಕೃಷ್ಣಪ್ಪ ಎಂ ಎಸ್ ಅಂತ ಇದ್ದು ನೀವು ಚೆಕ್ಕನ್ನ ಬರೀ ಕೃಷ್ಣಪ್ಪ ಅಂತ ತಗೊಂಡ್ರೆ ಆ ಚೆಕ್ಕನ್ನ ನಿಮ್ಮ ಖಾತೆಗೆ ಹಾಕೋದಕ್ಕೆ ಬರೋದಿಲ್ಲ. ನೀವು ಯಾರ ಹತ್ರನಾದ್ರೂ ಚೆಕ್ ತಗೋಬೇಕಾದ್ರೆ ನಿಮ್ಮ ಬ್ಯಾಂಕಲ್ಲಿ ಯಾವ ರೀತಿ ಹೆಸರಿದೆ ಅದೇ ತರನೇ ಚೆಕ್ಕಲ್ಲಿ ಬರೆಯಕ್ಕೆ ಹೇಳಿ. ಈಗ ನಾನು ಕೃಷ್ಣಪ್ಪ ಅವರ ಮೊಬೈಲ್ ನಂಬರು ಮತ್ತೆ ಚೆಕ್ಕಿನ ದುಡ್ಡು ಎಲ್ಲ ಬರ್ದಿದ್ದೀನಿ. ಮತ್ತೆ ಚೆಕ್ ಡೀಟೇಲ್ಸ್ನ ಇಲ್ಲಿ ಕೆಳಗಡೆ ಬರಿಬೇಕಾಗತ್ತೆ. ನಾನು ಆಗ್ಲೇ ತೋರಿಸಿದ ಥರ ಚೆಕ್ ನಂಬರು ಮತ್ತೆ ಚೆಕ್ ಯಾವ ಬ್ಯಾಂಕಿಗೆ ಸೇರಿದ್ದು ಮತ್ತೆ ಚೆಕ್ಕಿನ ಡೇಟು ಮತ್ತೆ ಚೆಕ್ಕಿನ ಅಮೌಂಟು ಎಲ್ಲನೂ ಬರಿಬೇಕು. ಕೃಷ್ಣಪ್ಪ ಅವರ ಖಾತೆ ಡೀಟೇಲ್ಸ್ ಎಲ್ಲ ಬರೆದ್ಮೇಲೆ ಕೆಳಗಡೆ ಚೆಕ್ ಡೀಟೇಲ್ಸ್ ಅಂತ ಇರುತ್ತಲ್ಲ, ಅದೆಲ್ಲ ಚೆಕ್ಕಿನ ಬಗ್ಗೆ ಇರುವಂತ ಮಾಹಿತಿ, ಅದನ್ನೆಲ್ಲ ಪೂರ್ತಿ ಬರಿಬೇಕು. ಚೆಕ್ಕಿನ ಡೀಟೇಲ್ಸ್ ಮತ್ತೆ ದುಡ್ಡು ಎಲ್ಲ ಬರೆದ ನಂತರ ಕೆಳಗಡೆ ಕೃಷ್ಣಪ್ಪ ಅವರ ಸಹಿಯನ್ನ ಹಾಕಬೇಕು. ಒಂದು ವೇಳೆ ಕೃಷ್ಣಪ್ಪ ಅವರು ಬ್ಯಾಂಕ್ಗೆ ಹೋಗಕ್ಕಾಗದೆ ಬೇರೆ ಯಾರಾದ್ರೂ ಚೆಕ್ನ ಡೆಪಾಸಿಟ್ ಮಾಡಿದ್ರೆ ಅವರ ಸಿಗ್ನೇಚರ್ನ ಹಾಕ್ಬೇಕಾಗತ್ತೆ. ಮೇನ್ ಚಲನ್ನಲ್ಲಿ ಎಡಗಡೆ ಡಿನಾಮಿನೇಷನ್ ಅಂತ ಇದೆಯಲ್ಲ, ಅಲ್ಲಿ ಏನು ಬರಿಬೇಕಾದಿಲ್ಲ. ಯಾಕಂದ್ರೆ ಅದು ಬರಿಬೇಕಾಗಿರೋದು cash ಕಟ್ಬೇಕಾದ್ರೆ ಮಾತ್ರ. ನೀವು ಇಲ್ಲಿ ಚೆಕ್ ಡೆಪಾಸಿಟ್ ಮಾಡ್ತಿರೋದ್ರಿಂದ ಅಲ್ಲಿ ಯಾವುದೇ ಡೀಟೇಲ್ಸ್ನ ಬರಿಬೇಕಾದಿಲ್ಲ. ಮತ್ತು ಚಲನ್ನಲ್ಲಿ ಎಡಗಡೆ ಸಣ್ಣ ಭಾಗ ಇದೆಯಲ್ಲ, ಅದು ಕೌಂಟರ್ ಫೈಲ್, ನಿಮ್ಮ ರಸೀದಿ. ಅದನ್ನ ನೀವು ಮೇನ್ ಚಲನ್ನಲ್ಲಿ ಏನೇನ್ ಡೀಟೇಲ್ಸ್ ಬರ್ದಿದ್ರು ಆ ಡೀಟೇಲ್ಸ್ ಎಲ್ಲ ಈ ಕೌಂಟರ್ ಫೈಲಲ್ಲೂ ಬರಿಬೇಕು. ಈ ಕೌಂಟರ್ ಫೈಲ್ನ ನಾನು ಆಗ್ಲೇ ಹೇಳಿದ ಹಾಗೆ ಚೆಕ್ ಕ್ಲಿಯರ್ ಆಗೋವರೆಗೂ ಹುಷಾರಾಗಿ ಎತ್ತಿಟ್ಟಿರಿ. ಕೃಷ್ಣಪ್ಪ ಅವರ ಖಾತೆ ಎಸ್ ಬಿ ಐನಲ್ಲಿ ಇದೆ ಮತ್ತು ನಾನು ಕೊಟ್ಟಿರೋ ಚೆಕ್ ಕೆನರಾ ಬ್ಯಾಂಕಿಂದು. ಹಾಗಾಗಿ ಚೆಕ್ ಕೆನರಾ ಬ್ಯಾಂಕಿಗೆ ಹೋಗಿ ಕ್ಲಿಯರ್ ಆಗಿ ಬಂದ ನಂತರ ಕೃಷ್ಣಪ್ಪ ಅವರ ಖಾತೆಗೆ ದುಡ್ಡು ಬರುತ್ತೆ. ಈ ಚೆಕ್ ಕ್ಲಿಯರಿಂಗ್ಗೆ ಹೋಗ್ಬೇಕಾಗಿರೋದ್ರಿಂದ ಚೆಕ್ಕನ್ನ ಯಾವುದೇ ರೀತಿಯಲ್ಲೂ ಮಡಚಬಾರ್ದು. ಯಾವುದೇ ಚೆಕ್ ಆಗ್ಲಿ ಯಾರಾದ್ರೂ ನಿಮಗೆ ಕೊಟ್ರೆ ಅದನ್ನ ಮುದ್ರೋದಾಗ್ಲಿ ಮಡ್ಚಿಡೋದಾಗ್ಲಿ ಮಾಡಬಾರ್ದು. ಮತ್ತು ನೀವು ಚೆಕ್ ತಗೊಳಕ್ ಮೊದ್ಲು ಆ ಚೆಕ್ ಯಾವುದೇ ರೀತಿಯಿಂದನೂ ತಿದ್ದಿಲ್ಲ ಅನ್ನೋದನ್ನ ಖಚಿತಪಡಿಸ್ಕೊಂಡು ಆಮೇಲೆ ಚೆಕ್ಕನ್ನ ತೆಗೆದುಕೊಳ್ಳಿ. ಚೆಕ್ಕಲ್ಲಿ ತುಂಬಾ ಇಂಪಾರ್ಟೆಂಟು ಅಂದ್ರೆ ಡೇಟು. ಡೇಟು ಮುಂದಿನ ದಿನಾಂಕದ್ದು ಆಗಿರಬಾರ್ದು, ಮತ್ತೆ ಮೂರು ತಿಂಗಳ ಹಿಂದಿನ ದಿನಾಂಕದ್ದು ಆಗಿರಬಾರದು. ಮತ್ತು ಚೆಕ್ಗೆ ಯಾವಾಗ್ಲೂ ಗುಂಡು ಪಿನ್ನೇ ಹಾಕ್ಬೇಕು, ಸ್ಟ್ಯಾಪ್ಲರ್ ಅಲ್ಲಿ ಪಿನ್ ಮಾಡಬಾರ್ದು. ಚೆಕ್ ಏನಾದ್ರೂ ಹರಿದೋಗ್ಬಿಟ್ರೆ ಚೆಕ್ಕಿನ ದುಡ್ಡು ನಿಮಗ್ ಬರೋದಿಲ್ಲ. ಅಕಸ್ಮಾತ್ ಚೆಕ್ಕಿನ ಬದಲು ನಿಮ್ಗೆ ಯಾರಾದ್ರೂ ಡಿ ಡಿ ಕೊಟ್ಟಿದ್ರು ಅಂದ್ರೆ ಡಿ ಡಿನೂ ಸಹ ಇದೇ ತರಾನೇ ಡೆಪಾಸಿಟ್ ಮಾಡ್ಬೇಕು. ಡಿ ಡಿ ಅಂದ್ರೆ ಡಿಮ್ಯಾಂಡ್ ಡ್ರಾಫ್ಟ್. ಡಿಮ್ಯಾಂಡ್ ಡ್ರಾಫ್ಟ್ ಅಷ್ಟೇನೆ, ಸೇಮ್ ಬ್ಯಾಂಕ್ ಆಗಿದ್ರೆ ಸೇಮ್ ಡೇ ಕ್ಲಿಯರ್ ಆಗುತ್ತೆ. ಅಕಸ್ಮಾತ್ ಡಿ ಡಿ ಬೇರೆ ಬ್ಯಾಂಕಿಂದಾಗಿ ನಿಮ್ಮ ಅಕೌಂಟ್ ಬೇರೆ ಬ್ಯಾಂಕಲ್ಲಿದ್ರೆ ಅದು ಸಹ ಕ್ಲಿಯರಿಂಗ್ಗೆ ಹೋಗಿ ಆಮೇಲೆ ಕ್ಲಿಯರ್ ಆಗ್ಬೇಕಾಗತ್ತೆ. ನಾನು ಈ ವಿಡಿಯೋದಲ್ಲಿ ನಿಮಗೆ ಬೇರೆಯವರು ಚೆಕ್ ಕೊಟ್ಟಾಗ ಯಾವ ತರ ಅದನ್ನ ಅಕೌಂಟ್ಗೆ ಹಾಕೋಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕೊಟ್ಟಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸು ಮತ್ತೆ ರಿಲೇಟಿವ್ಸ್ ಜೊತೆನೂ ಶೇರ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನಿಮಗೆ ಇನ್ನಷ್ಟು ಮಾಹಿತಿಯನ್ನು ನಾನು ಕೊಡ್ತೇನೆ. ನಮಸ್ತೆ.